ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಮಕ್ಳದಾಗಲಿ, ಅವರು ಕರ್ಕೊಂಬರೋ ಎಲ್ಲ ಸೋಷಿಯಲ್ ಮೀಡಿಯಾದ ಲಿಂಕಿಂದ ಇದಾಗೋದು ತುಂಬ ಚೆನ್ನಾಗಿ ಬಂದಿದೆ. ಟೋಟಲಿ ಆಲ್ರೌಂಡ್ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಫಿಲಮು ತುಂಬ ಚೆನ್ನಾಗಿದೆ.
ಮ್ಯೂಸಿಕ್ ರಿದಮ್ ಅಂತ ಸಿನಿಮಾ ಟೈಟ್ಲ್ ಇದೆ, ಮ್ಯೂಸಿಕ್ ಎಲ್ಲ ಹೇಗಿದೆ?
ಮ್ಯೂಸಿಕ್ ಲವರ್ಸ್ಗೆ ತುಂಬ ಚೆನ್ನಾಗಿದೆ ಅದು ರಿದಮ್.
ಸೆಂಟಿಮೆಂಟ್ ಮೆಸೇಜ್ ಆಗಲಿ ಏನಿಷ್ಟ?
All over all round film ಅಂತ ಹೇಳಿ.
ತುಂಬ ಚೆನ್ನಾಗಿದೆ. ನಿಜ ಇವತ್ತು ಉತ್ತಮವಾದ ಸಿನಿಮಾವನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಮಂಜು ಮಿಲನ್ ಸರ್ಗೆ ನಾವು ಥ್ಯಾಂಕ್ಸ್ನ ಹೇಳಲೇಬೇಕಾಗ್ತದೆ. ಕರ್ನಾಟಕಕ್ಕೆ ಬೇಕಾದಂಥ ಮೂವಿ ಮತ್ತು ಸಮಾಜದಲ್ಲಿ ಕುಟುಂಬದವರು ಎಲ್ಲರೂ ಕೂಡ ಕೂತು ನೋಡೋವಂಥ ಮೂವಿ. ಯಾಕೆಂದರೆ ನಾವು ಮೊದಲೆಲ್ಲ ಹೇಳ್ತಾ ಇದ್ವಿ, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದವರು ಮಾಡ್ತಕ್ಕಂಥ ಮೂವಿಗಳು, ಸಿನಿಮಾಗಳು ಕೂತು ನೋಡೋವಂಥದ್ದು ಫ್ಯಾಮಿಲಿ ಅಂತ ಹೇಳ್ತಾ ಇದ್ವಿ. ಆದರೆ ಈ ಮೂವಿ ಕೂಡ ಇಡೀ ಕುಟುಂಬ, ಮಕ್ಕಳಿಂದ ದೊಡ್ಡವ್ರವರೆಗೂ ಕೂತು ನೋಡುವಂಥ ಮೂವಿ ಆಗಿದೆ. ಮ್ಯೂಸಿಕ್ ಆಗಿರ್ಬೋದು, ಲಿರಿಕ್ಸ್ ಆಗಿರ್ಬೋದು, ಅಥವಾ ಸ್ಟೋರಿ ಆಗಿರ್ಬೋದು, ಪ್ರತಿಯೊಂದು ಮತ್ತು ಬ್ಯಾಕ್ಗ್ರೌಂಡ್ ಸೀನ್ರಿ ಆಗಿರ್ಬೋದು, ಎಲ್ಲವೂ ಕೂಡ ಉತ್ತಮವಾದ ಒಂದು ಲೊಕೇಶನ್ನ ಚಾಯ್ಸ್ ಮಾಡಿದ್ದಾರೆ. ಸೊ ಇಂಥ ಸಿನಿಮಾಗಳು ಮತ್ತೆ ಮತ್ತೆ ಬರಬೇಕು. ಯಾಕೆಂದರೆ ಸಮಾಜ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಎಲ್ಲಿ ಒಂದು ಬಡ ಕುಟುಂಬಗಳಿಗೆ ಅಥವಾ ಬಡ ಒಂದು ಆಶ್ರಮಗಳಿಗೆ ಯಾವ ರೀತಿ ಒಂದು ಪ್ರೋತ್ಸಾಹ ನೀಡಬೇಕು ಅನ್ನೋದನ್ನು ಕೂಡ ತೋರಿಸಿದ್ದಾರೆ. ನಿಜ ಇಂಥ ಮೂವಿಗಳು ಬೇಕು, ಮತ್ತೆ ಮತ್ತೆ ಬರಲಿ. ನಮ್ಮ ಕುಟುಂಬ ಈಗೇನು ರಾಜ್ಯದಂತ ಅಲ್ಲ, ಇವತ್ತು ಈ ಒಂದು ಜಾ ಇದನ್ನು ಕರ್ನಾಟಕವನ್ನು ಮತ್ತು ನಮ್ಮ ಇಂಡಿಯಾವನ್ನು ಎತ್ತಿ ತೋರಿಸೋವಂಥ ಪ್ರತಿ ಒಬ್ಬರ ಬಾಯಲ್ಲೂ ಕೂಡ ನಮ್ಮ ಇಂಡಿಯಾ, ನಮ್ಮ ಕರ್ನಾಟಕ ಅನ್ನೋ ಒಂದು ಮಾತುಗಳನ್ನು, ವಿಚಾರಗಳನ್ನ ತಗೊಂಡಿದ್ದಾರೆ. ಯಾವುದೇ ಸಿಂಗಾಪುರದಲ್ಲಿ ಇದ್ರೂ ಕೂಡ, ಯಾವುದೇ ಔಟ್ ಆಫ್ ಸ್ಟೇಷನಲ್ಲಿ ಇದ್ರೂ ಕೂಡ ನಮ್ಮ ರಾಜ್ಯ, ನಮ್ಮ ಕನ್ನಡಿಗರು ಅನ್ನೋ ಒಂದು ಇದಿದೆಯಲ್ಲ, ಅದು ಯಾವತ್ತೂ ಪ್ರತಿಯೊಬ್ಬರನ್ನು ಕೂಡ ಪ್ರತಿಬಿಂಬಿಸುತ್ತೆ. ಹಾಗಾಗಿ ಈ ಸಿನಿಮಾದಲ್ಲಿ ಪ್ರತಿಯೊಂದು ಮೂಡ್ ಬಂದಿದೆ. ಮ್ಯೂಸಿಕ್ಕು ಮತ್ತು ಲಿರಿಕ್ಸ್ ಆಗಿರ್ಬೋದು, ಸ್ಟೋರೀಸ್ ಆಗಿರ್ಬೋದು, ಎಲ್ಲವೂ ಕೂಡ ಉತ್ತಮವಾಗಿ ಬಂದಿದೆ. ಇದೇ ರೀತಿ ಮೂವಿಗಳು ಬರ್ತಾ ಇರಲಿ. ಮಂಜು ಮಿಲನ್ ಅಂತ ಒಂದು ನಾಯಕತ್ವದಲ್ಲಿರ್ತಕ್ಕಂಥವ್ರು ಬರಲಿ. ಇನ್ನೂ ದೊಡ್ಡವರು ಯಾರೋ ಬಂದು ಮಾಡ್ತಾರೆ ಅನ್ನೋದಲ್ಲ, ಅವರು ಎಲ್ಲರಿಗಿನ್ನ ಹೆಚ್ಚಾಗಿ ಉತ್ತಮವಾಗಿ ಮೂವಿಯನ್ನು ಕೊಟ್ಟಿದ್ದಾರೆ. ಒಂದು ಸ್ಟೋರಿನೇ ಆಗಿರ್ಬೋದು, ಒಂದು ಜೊತೆಗೆ ಆ ಸಾಂಗ್ಸ್ ಆಗಿರ್ಬೋದು. ಕೊನೆ ಕೊನೆಯಲ್ಲಿ ನಾನು ಎಮೋಷನ್ ಆದೆ. ಯಾಕೆಂತಂದರೆ ನಾವೆಲ್ಲ ಕೂಡ ಸಮಾಜದ ಮಧ್ಯದಲ್ಲಿ ಇರ್ತಕ್ಕಂಥವ್ರು ಆಗಿರೋದ್ರಿಂದ ಏನಾಗ್ತದೆ ಅಂದರೆ, ಇಂಥ ಮೂವಿಗಳು ನೋಡಿದಾಗ ಎಸ್, ಇವೆಲ್ಲ ಒಂದು ಅವೇರ್ನೆಸ್ ಮೂಡಿಸೋವಂಥ ಮೂವಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಟೋಟಲಿ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು.
ಎಲ್ಲರಿಗೂ ಕೂಡ ಖುಷಿ ಕೊಡೋವಂಥ ಮೂವಿನೇ.
ಒಂದು ಸಿಂಪಲ್ ಆಗಿರೋ ಲವ್ ಸ್ಟೋರಿನ ಒಂದು beautiful ವೇನಲ್ಲಿ ತೋರಿಸಿದ್ದಾರೆ.
Thanks a lot ಎಲ್ಲ ಟೀಮ್ನವ್ರಿಗೆ.
ಅದ್ರ ಜೊತೆಗೆ ಆ, ಒಂದು ಸೋಷಿಯಲ್ ಮೀಡಿಯಾಗಿರೋ ಪವರ್ನ ಕೂಡ ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾಕಂದರೆ ಒಂದು ಅವ್ರು ಪೋಸ್ಟ್ ಹಾಕಿದ್ರಿಂದ, ಅವ್ರೊಂದು ಸಾಂಗ್ ಹಾಕಿದ್ರಿಂದ ಹೇಗೆ ಅವ್ರಿಗೆ ಫಂಡಿಂಗ್ ರೇಸ್ ಆಯಿತು, ಹೇಗೆ ಸೋಷಿಯಲ್ ಮೀಡಿಯಾಗೆ ಒಂದು ಪವರ್ ಇದೆ, ಒಂದು ಮ್ಯೂಸಿಕ್ಗೆ ಏನು ಒಂದು ರಿದಮ್ ಅಂತ ಅವ್ರು ಏನು ಟೈಟಲ್ ಕೊಟ್ಟಿದ್ದಾರೆ ಮೂವಿಗೆ, ಅದಕ್ಕೆ ಅರ್ಥಪೂರ್ಣವಾಗಿ ಫಿಲಮ್ನ ತೆಗೆದಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಎಲ್ಲ ಪಾತ್ರಗಳು ಅವರವರು ಚೆನ್ನಾಗಿ ನಿಭಾಯಿಸಿದ್ದಾರೆ. ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ. ಎಲ್ಲ ಕನ್ನಡಿಗರು ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟರಲ್ಲೇ ನೋಡಿ ಪ್ರೋತ್ಸಾಹಿಸಿ.